27 ವರ್ಷಗಳಿಂದ ವನ್ಯಜೀವಿಗಳ ಹಾವಳಿ ವಿರುದ್ಧ ನಿರಂತರ ಹೋರಾಟ. ಸರ್ಕಾರಗಳಿಂದ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗುತ್ತಿಲ್ಲ.
ಯಾವುದೇ ರಾಜಕೀಯ ಪಕ್ಷ ಅಧಿಕಾರ ಮಾಡಿದ್ರು ಕೂಡ ಇವರ ಮನಸ್ಥಿತಿ ಬದಲಾಗಲಿಲ್ಲ.
ಆನೆ ಮಾನವ ಸಂಘರ್ಷಕ್ಕೆ ಅಧಿಕಾರಿಗಳೇ ನೇರ ಹೊಣೆ. ಕರ್ತವ್ಯದ ಮೇಲೆ ಇಚ್ಛಾಶಕ್ತಿಯುಳ್ಳ ಅಧಿಕಾರಿಗಳು ಮಾತ್ರ ಜಿಲ್ಲೆಗೆ ಬರಲಿ. ಇಲಾಖೆಯಲ್ಲಿ ಭ್ರಷ್ಟಾಚಾರ ತಡೆಯಲು ರಾಜಕೀಯ ಪಕ್ಷಗಳು ವಿಫಲವಾಗಿವೆ.
ಈ ಸಾವುಗಳಿಗೆ ನೇರವಾಗಿ ಅವರು ಕಾರಣರಿದ್ದಾರೆ, ಭ್ರಷ್ಟಾಚಾರ ಇದೆ.
ಕಾಡಾನೆಗಳ ದಾಳಿಗೆ ಬಡವರೇ ಹೆಚ್ಚಾಗಿ ಬಲಿಯಾಗುತ್ತಿದ್ದರೆ ಬೇಜವಾಬ್ದಾರಿ ಅರಣ್ಯ ಇಲಾಖೆಯ ಅಧಿಕಾರಿಗಳ ಮೇಲೆ ಕೊಲೆ ಪ್ರಕರಣ ದಾಖಲಾಗಲಿ.
ನೋಡಿ, ನಿಮ್ಮ ನಿರ್ಲಕ್ಷ್ಯದಿಂದ ಜೀವಗಳು ಹೋಗ್ತಾ ಇದೆ, ಜೀವಗಳು ಹೋಗ್ತಾ ಇದೆ. ಇದು ಏನು 10-20 ವರ್ಷದಿಂದ ಸರ್ಕಾರ ಮಾಡಿರ್ತಕ್ಕಂಥ ಕೊಲೆ.
ವರ್ಷಕ್ಕೆ 1.5 ಕೋಟಿ ಗಿಡಗಳನ್ನು ನೆಡುತ್ತೇವೆ ಎನ್ನುತ್ತಾರೆ ಅಧಿಕಾರಿಗಳು. ಆದರೆ ನಮ್ಮಲ್ಲಿ 1.5 ಕೋಟಿ ಗಿಡಗಳು ಬೆಳೆಯುವ ನರ್ಸರಿಗಳೇ ಇಲ್ಲ. ಅಧಿಕಾರಿಗಳ ಬೇಜವಾಬ್ದಾರಿ ಹೇಳಿಕೆ.
ಉದಾಹರಣೆಗೆ 1.5 ಕೋಟಿ ಮರ ನಟ್ಟಿದ್ದಾರೆ ಅಂತ ಹೇಳ್ತಾರಲ್ವಾ, ಜಾಗ ಎಲ್ಲಿದೆ?
ಕಾರ್ಯಾಂಗ ವ್ಯವಸ್ಥೆ ಸಂಪೂರ್ಣ ವಿಫಲವಾಗಿದೆ. ಶಾಸಕರು ಮುತುವರ್ಜಿ ವಹಿಸಿ ಯೋಜನೆಗಳು ತಂದರೂ ಅದನ್ನು ಕಾರ್ಯರೂಪಕ್ಕೆ ತರುವ ಇಚ್ಛಾಶಕ್ತಿ ಅಧಿಕಾರಿಗಳಿಗಿಲ್ಲ.
ಅರಣ್ಯ ಇಲಾಖೆ ಒಳಗಡೆ ಒಂದು ಕತ್ತಲ ಜಗತ್ತಿದೆ.
ಮೂರು ರಾಜ್ಯಗಳ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಭೆ ನಡೆಸಿ ವನ್ಯಜೀವಿ ಮಾನವ ಸಂಘರ್ಷಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳಬಹುದು.
ಈ ಮೂರು ರಾಜ್ಯದ ಮುಖ್ಯಮಂತ್ರಿಗಳು, ಅರಣ್ಯ ಸಚಿವರು ಸರಿಯಾದಂತ ಶಾಶ್ವತ ಯೋಜನೆಯನ್ನ ಮಾಡಬೇಕಾಗ್ತದೆ.
ವೀಕ್ಷಿಸಿ ವನ್ಯಜೀವಿ ಮಾನವ ಸಂಘರ್ಷ, ಬಡವರ ಬದುಕಿನ ನಾಯಕ, ಪ್ರಾಮಾಣಿಕ ಹೋರಾಟಗಾರ, ಪ್ರಕೃತಿ ಪ್ರೇಮಿ, ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯ ಸಂಕೇತ್ ಮುಕ್ತನುಡಿ ನಿಮ್ಮ ನೆಚ್ಚಿನ ಕೊಡಗು ಚಾನೆಲ್ನಲ್ಲಿ ಶುಕ್ರವಾರ, ಶನಿವಾರ, ಭಾನುವಾರ ಸಂಜೆ 7 ಗಂಟೆಗೆ ತಪ್ಪದೇ ವೀಕ್ಷಿಸಿ.